ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ನಾನು ಆರಾಮದೇನಿ. ಆ್ಯಂಡ್ ಇವತ್ತು ಬೆಳಗ್ಗಿನ ಅಮ್ಮ ಅಪ್ಪಾಜಿ ಇಬ್ಬರು ಊರಿಗೆ ಹೋಗಿದ್ರು. ಆ್ಯಂಡ್ ಹರೀಶ್ ಅವರು ಎಂಟು ಗಂಟೆ ಅಂದ್ರೆ ಅಂಗಡಿಗೆ ಹೋಗಿದ್ರು. ಅಷ್ಟೊತ್ತಿಗೆ ನಂದು ಆಲ್ಮೋಸ್ಟ್ ಒಂದು ಅರ್ಧ ಕೆಲಸ ಆಗಿತ್ತು. ಈಗೇನು ಟಿಫನ್ನಿಗೆ ರೆಡಿ ಮಾಡ್ಕೋಬೇಕಿತ್ತು. ದೋಸೆ ಹಿಟ್ಟಿತ್ತಲ್ಲ, ಅದನ್ನೇ ಇವತ್ತು ಪಡ್ಡು ಹಾಕ್ಕೊಳ್ಳೋಣ ಅಂತ ಹೇಳಿ ಪಡ್ಡ ಮಾಡ್ಕೋಬೇಕು. ಆ್ಯಂಡ್ ಚಟ್ನಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ, ಅಂದ್ರೆ ಕೊಬ್ಬರಿ ಇಲ್ದಂಗೆ ಚಟ್ನಿ ಮಾಡೋಣ ಅಂತ ಹೇಳಿ ಚಟ್ನಿ ಮಾಡಾಕತ್ತೀನಿ. ಬರ್ರಿ.
ಗ್ಯಾಸ್ ಕಟ್ಟಿ ಎಲ್ಲ ಕ್ಲೀನ್ ಆತ ಆ್ಯಂಡ್ ಸಿಂಕು ಕ್ಲೀನ್ ಆತ. ಈಗ ನೆಕ್ಸ್ಟ್ ಪಡ್ಡಿಗೆ ಚಟ್ನಿ ಮಾಡತ್ತೀನಿ. ಯಾವಾಗಲೂ ಕೊಬ್ಬರಿ ಚಟ್ನಿ ಮಾಡ್ತಿದ್ದೆ, ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳಿ ಕೊಬ್ಬರಿನ ಹಾಕಾಕತ್ತಿಲ್ಲ, ಅದಕ್ಕೆ ಕೊಬ್ಬರಿ ಬಿಟ್ಟು ಪಡ್ಡಿಗೆ ಚಟ್ನಿ ಮಾಡೋಣ. ಇದು ರೆಸಿಪಿ ಬಂದು ನಮ್ಮ ಶಿಲ್ಪಾ ಆಂಟಿದು, ಅಂದರೆ ನಮ್ಮ ನಾದ್ನಿದು. ಈಗ ಅವ್ರಿಗೆ ಫೋನ್ ಮಾಡಿ ಕೇಳೇನಿ ಹೆಂಗೆ ಮಾಡ್ಬೇಕಂತ ಹೇಳಿ. ಟ್ರೈ ಮಾಡೋಣ ಬರ್ರಿ, ಹೆಂಗೆ ಆಗ್ತದೆ ಅಂತ ಹೇಳಿ.
ಚಟ್ನಿ ಮಾಡಾಕ ನಾನು ಶುಂಠಿ ಬೆಳ್ಳುಳ್ಳಿ ತೊಗೊಂಡೇನಿ ಆ್ಯಂಡ್ ಎರಡು ಟೊಮ್ಯಾಟೊ, ಒಂದು ಉಳ್ಳಾಗಡ್ಡಿ, ಒಂದು ಎರಡು ಮೆಣಸಿನ್ಕಾಯಿ ತೊಗೊಂಡೇನಿ. ಖಾರದಾವ ಇವು ಸ್ವಲ್ಪ, ಅದಕ್ಕೆ ಎರಡು ತೊಗೊಂಡೇನಿ. ಆ್ಯಂಡ್ ಸ್ವಲ್ಪ ಕೊತ್ತಂಬರಿ ಆ್ಯಂಡ್ ಸ್ವಲ್ಪ ಶೇಂಗಾ ಹುರಿದಿದ್ದು ತೊಗೋಬೇಕು. ಇವು ಭಾಳ ಅದಾವ, ಜಾಸ್ತಿ ಹುರಿದೇನಿ, ಒಂದು ಸ್ವಲ್ಪ ತೊಗೋತೇನೆ, ಒಂದಿಷ್ಟು ತೊಗೋತೇನೆ ಅಷ್ಟೇ. ಬರೀ ತೋರಿಸ್ತೇನೆ.
ಫಸ್ಟ್ ಒಂದು ಹಂಚಿಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದ್ರೊಳಗೆ ಹೆಚ್ಚಿದ ಟೊಮ್ಯಾಟೊ ಮತ್ತು ಹೆಚ್ಚಿದ ಉಳ್ಳಾಗಡ್ಡಿ ಮತ್ತು ಒಂದೆರಡು ಮೆಣಸಿನ್ಕಾಯಿ ಹಾಕ್ಕೊಂಡು ಚಲೋತಂಗೆ ಮೆತ್ತಗಾಗೋ ಮಟ, ಅಂದ್ರೆ ಹಸಿ ವಾಸನೆ ಕಂಪ್ಲೀಟಾಗಿ ಹೋಗೋ ಮಟ ಹುರ್ಕೋಬೇಕು. ಆ್ಯಂಡ್ ನೆಕ್ಸ್ಟ್ ಇನ್ನೇನಪ್ಪ ಒಂದೆರಡು ನಿಮಿಷ ಇಳಿಸ್ತೇವೆ, ಸಾಕು ಆಫ್ ಮಾಡ್ತೇವೆ ಅಂದಾಗ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿ ಒಂದು ಸ್ವಲ್ಪ ಕೈಯಾಡಿ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು ಇವೆಲ್ಲ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಮತ್ತು ಇನ್ನೇನು ಶೇಂಗಾ ಹುರಿದು ಇಟ್ಕೊಂಡಿರ್ತೇವಲ್ಲ ಅವನು ಸಿಪ್ಪಿ ಸುಲಿದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೆಕ್ಸ್ಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಒಂದು ರೌಂಡ್ ಗಿರ್ರ ಅನಿಸ್ಬಿಟ್ರೆ ಚಟ್ನಿ ರೆಡಿ.
ನೋಡ್ರಿ, ಚಟ್ನಿ ಈ ಥರ ಆಗೈತಿ. ಆ್ಯಂಡ್ ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ಬಿಟ್ರೆ ರೆಡಿ ನೋಡ್ರಿ. ನೋಡ್ರಿ, ನಮ್ಮ ಚಟ್ನಿ ಈ ಥರ ಆಗೈತಿ. ಸ್ವಲ್ಪ ನೀರು ಹಾಕ್ಕೊಂಡೇನಿ, ಪಡ್ಡಿಗೆ ಸ್ವಲ್ಪ ನೀರಿದ್ರೆ ಚೆನ್ನಾಗಿ. ಆ್ಯಂಡ್ ಇನ್ನೊಂದು ಕಾರಣ ಏನಂದ್ರೆ ಸ್ವಲ್ಪ ಉಪ್ಪಾಗಿತ್ತು, ಸೊ ಹಂಗಾಗಿ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಸರಿ ಆಗ್ತೈತಲ್ಲ, ನೀರು ಹಾಕ್ಕೊಂಡು ಸರಿ ಮಾಡ್ಕೊಂಡ್ಬಿಟ್ಟೇನಿ. ಚೆನ್ನಾಗಾಗೈತಿ, ನೋಡೋಣ, ಟೇಸ್ಟ್ ಮಾಡೋಣ ಪಡ್ಡು ಹಾಕ್ಕೊಂಡು.
ನಮ್ಮ ಖುಷಿ ಇನ್ನೂ ಮಕ್ಕೊಂಡಾಳ ಅಂತ ಹೇಳಿ ಪಡ್ಡು ಹಾಕಾತಿದ್ದೆ. ಪಡ್ಡಿನ ವಾಸನೆಗೆ ನಮ್ಮ ಖುಷಿ ಎದ್ದ ಬಿಟ್ಲು.
ರೆಡಿ ಆಗ್ತದಾವ. ನಮ್ಮ ಖುಷಿ ಪಡ್ಡಿಗೆ ವೇಟ್ ಮಾಡಕತ್ತಾಳ ನೋಡ್ರಿ, ಎಲ್ಲಿ ನಿಂತಾಳ ನೋಡ್ರಿ ಆಕಿ. ಮತ್ತು ಡ್ಯಾನ್ಸ್ ಬೇರೆ ನಾಟಕ ಇಂಥವೆಲ್ಲ. ಪಡ್ಡು ಆತ ಆ್ಯಂಡ್ ಚಟ್ನಿನೂ ರೆಡಿ ಐತಿ. ಇನ್ನೇನು ತಿನ್ಬೇಕ? ನಮ್ಮ ಖುಷಿಗ ಪಡ್ಡು ಬೇಕಾಗ್ಯಾವ. ಆಕಿಗೆ ಏನಾರ ಬೇಕಾದಾಗ ಸ್ವಲ್ಪ ಹಿಂಗ ಮುದ್ದು ಮಾಡಕ್ ಬರ್ತಾಳೆ. ಹೆಂಗ್ ಚೀನು ಮುದ್ದು ಮಾಡೋದು ಹೆಂಗ? ಹ್ಞೂ, ಮುದ್ದು ಹಂಗ ಮುದ್ದು ಮಾಡಕ್ ಬರ್ತಾಳೆ. ಆಕಿಗೆ ಪಡ್ಡು ಬೇಕಾಗ್ಯಾವ. ಎಷ್ಟು ಬೇಕು?
ಎಷ್ಟು ಬೇಕು? ಏನು ಬೇಕು? ಹಾಂ, ಪಡ್ಡು. ಓಕೆ.
ಟಿಫನ್ ಅಂತೂ ಚಲೋ ಆಗಿತ್ತು. ಅಷ್ಟು ಅವ್ರು ಮಾಡಿದಷ್ಟು ಪರ್ಫೆಕ್ಟ್ ಇರಲಿಲ್ಲ, ಬಟ್ ಓಕೆ, ಚೆನ್ನಾಗಿತ್ತು. ತಿಂದ್ಬಿಟ್ಟು ನಮ್ಮ ಖುಷಿದು ಆತು. ನಮ್ಮ ಖುಷಿಗೂ ಭಾಳ ಇಷ್ಟ ಆತ. ಅದು ಸಪ್ಪಗಿತ್ತಲ್ಲ, ಸೊ ಹಂಗಾಗಿ ಆಕಿಗೂ ಭಾಳ ಇಷ್ಟ ಆತ, ಆಕಿನೂ ತಿಂದ್ಲೆ. ಆ್ಯಂಡ್ ನೋಡ್ರಿ, ಈಗ ಅಂಗಡಿಗೆ ಹೋಗ್ಬೇಕು, ಅವರಪ್ಪ ಫೋನ್ ಮಾಡ್ಯದಾರ. ತಡಿ, ನಾನು ಬರ್ತೀನಿ. ಹಾಂ ತಡಿ, ಏ ಇರು ಬಂದೆ ಖುಷಿ.
ಆ್ಯಂಡ್ ಟಿಫನ್ ಹರೀಶ್ ಅವ್ರಿಗೂ ಕೂಡ ಅಲ್ಲೇ ತೊಗೊಂಡು ಬಂದೆ. ಅವರು ತಿಂದ ಸ್ವಲ್ಪ ಹೊರಗಡೆ ಹೋಗೋದೈತೆ ಅಂತೇಳಿ ಅವ್ರು ಹೊರಗಡೆ ಹೋದ್ರೆ, ಆ್ಯಂಡ್ ನಾನು ಖುಷಿ ಇಬ್ಬರೇ ನಮ್ಮ ಖುಷಿ ಮೆಡಿಕಲ್ಸ್ ನೋಡ್ಕೊಳಕತ್ತಿದ್ವಿ. ನಮ್ಮ ಖುಷಿನೂ ಕೆಲಸ ಮಾಡ್ತಾಳೆ ಇಲ್ಲೇ, ಬರೀ ದುಡ್ಡು ಇಸ್ಕೋತಾಳ, ಬಟ್ ವಾಪಸ್ ಕೊಡಾಕ ಹೋಗಂಗಿಲ್ಲ ಅವರಿಗೆ.
ಬೀಗ ತೆಗಿಯಮ್ಮ. ಟೈಮ್ ಆರೂವರೆ ಆಗೈತಿ. ನಾನು ಈಗ ದೀಪ ಹಚ್ಚಿದೆ. ನಮ್ಮ ಖುಷಿ ಅಂಗಡಿಗೆ ಹೋಗೋಣ ಅಂಥೇಳಿ ಈಗ ಅಂಗಿ ತೊಗೊಂಬಂದಾಳ, ಹಾಕೋತೇನೆ ಇದು ಅಂತ. ಕಾಲ ತಕೊಂಡು ದೇವ್ರಿಗೆ ದೀಪ ಹಚ್ಚಿ ಈಗ ಅಂಗಡಿಗೆ ಹೊಂಟೇನಿ ಚಾ ತಗೊಂಡೆ. ಬರ್ರಿ ಹೋಗೋಣ ನಮ್ಮ ಅಂಗಡಿಗೆ.
ಟೀ ಮಾಡ್ಕೊಂಬಂದೇನಿ. ನಮ್ಮ ಖುಷಿ ನೋಡ್ರಿ, ಟೀ ಕುಡಿಯೋದು ಬಿಟ್ಟ ಜ್ಯೂಸ್ ಕುಡ್ಕೋತ ಅಡ್ಡಾಡಕತ್ತ. ಮನ್ಯಾಗ ಒಂದು ತುತ್ತು ಅನ್ನ ತಿನ್ನಾಕ ಹೊಳ್ಯಾಡ್ತಾಳೆ, ಇಲ್ಲಿ ಅಂಗಡಿಗೆ ಬಂದ್ರೆ ಹಂಗ ಬಾಯಿ ಚಾಲೂನ ಇರ್ತೈತಿ, ತಿನಿಸ್ ಬಡಿಕಿದ್ದಂಗ ಅದ ಇಲ್ಲಿ ಅಂಗಡಿಗೆ ಬಂದ ಕೂಡ.
ಟೈಮ್ ಹತ್ತೂವರೆ ಆಗೈತಿ. ಒಂದು ಫಂಕ್ಷನ್ಗೆ ಹೋಗೋದಿತ್ತು, ಹೊಂಟೇವಿ. ಕಾಣಿಸ್ತಾ ಇಲ್ಲ, ಬೆಳಕ ಜಾಸ್ತಿ ಇಲ್ಲ. ಬರ್ರಿ, ಅಲ್ಲಿ ಹೋದ್ಮ್ಯಾಗ ತೋರಿಸ್ತೇನೆ ಹೆಂಗ್ ರೆಡಿ ಆಗೇನಂತ. ನಾನು ಹೆಂಗ್ ರೆಡಿ ಆಗೇನು ನೋಡ್ರಿ.
ನಾವು ಹೋಗಿದ್ದ ಶಾಮನೂರ್ ಶಿವಶಂಕರಪ್ಪ ಚೌಟ್ರಿಗೆ. ಆ್ಯಂಡ್ ಇದು ಸ್ಟ್ಯಾಚು ಐತೆ ನೋಡ್ರಿ, ಮುಂದೆ ಹೋಗಿ ನೋಡಿದ್ರೆ ಎಷ್ಟು ರಿಯಲಿಸ್ಟಿಕ್ ಅನಿಸ್ತೈತೆ ಅಂದ್ರೆ ನಿಜವಾಗ್ಲೂ ಕುಂತಾರೇನೋ ಅಲ್ಲಿ ಅನ್ನೋ ಹಂಗೆ ಫೀಲ್ ಆಗ್ತೈತಿ.
ಫಂಕ್ಷನ್ ಮುಗೀತ, ಈಗ ಮನೆಗೆ ಹೊಂಟೇವಿ. ಬರ್ರಿ ತೋರಿಸ್ತೇನೆ. ಹರೀಶ್ವರ್ ಗಾಡಿ ತೆಗಿಯಾಕತ್ತಾರ. ನಾನು ಫುಲ್ ಹೆಂಗೆ ರೆಡಿ ಆಗಿದ್ದೆ ಅಂತ ಹೇಳಿ ಫೋಟೋಸ್ ಹಾಕ್ತೇನೆ ನೋಡ್ರಿ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ನೋಡಿರಿ. ಅದರಿಂದ ನಿಮ್ಮ ಸಪೋರ್ಟ್ ನನಗೆ ಇನ್ನೂ ಹೆಚ್ಚಿನದಾಗಿ ಸಿಗ್ತೈತಿ.